ANMR ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, 3 piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, Stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts, 1000ಕ್ಕೆ 5 ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ.
ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು. ಮೊದಲನೇ ವರ್ಷ ಮುಗಿದಿತ್ತು, ಎರಡನೇ ವರ್ಷದಲ್ಲಿ ಓದ್ತಾ ಇದ್ದ. ನಿನ್ನೆ 2:30ರಲ್ಲಿ ಫೋನ್ ಮಾಡಿದೆ ನಾನು. ಫೋನ್ ತೆಗೆಯಲಿಲ್ಲ. ಏನೋ ಕಾಲೇಜಿನಲ್ಲಿದ್ದಾರೆ ಏನೋ. ನಾನು ಇದನ್ನು ಹೇಳೋದಕ್ಕೆ ನಾನು ಫೋನ್ ಮಾಡಿದೆ, ಆದರೆ ಫೋನ್ ತೆಗಲಿಲ್ಲ. ಆಮೇಲೆ ಕ್ಲಾಸ್ನಲ್ಲಿದ್ದಾರೆ ಅಂತ ನಾನು ಸುಮ್ಮನಾಗಿ ಹೋಗ್ಬಿಟ್ಟೆ.
ತಣ್ಣಿಯ.
ರಾತ್ರಿ ಸಾಯಂಕಾಲ 6:30ಗೆ ಫೋನ್ ಬಂತು. ಏನೋ ಇಲ್ಲ, ಹಾಸ್ಪಿಟಲ್ನಲ್ಲಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಫೋನ್ ಬಂತು. ನಾವು ಕಾರ್ ಹಾಕ್ಕೊಂಡು ಹೋದ್ವಿ. ಹೋದ ಅಷ್ಟರಲ್ಲಿ ನಮ್ಮವ್ರು ಹೇಳಲಿಲ್ಲ. ಇದ್ದಾರೆ ಇದ್ದಾರೆ, ಅದೇನು ಕಾಳಜಿಗಳಿದೆ, ಅದಿದೆ ಅಂತ ಹೇಳ್ಕೊಂಡಿದ್ರು. ಬೆಳಗ್ಗೆ ಬಂದು ನಮ್ಮನ್ನು ಕಾರ್ನಲ್ಲಿ ಕೂರಿಸ್ಕೊಂಡು ಬಂದ್ಬಿಟ್ರು.
ಬೆಳಗ್ಗೆವರೆಗೂ ಇವ್ರಿಗೆ ಇನ್ಫಾರ್ಮೇಶನ್ ಇರಲಿಲ್ಲ.
ಅಷ್ಟೇ ಸರ್, ನಮಗೆ ಏನು ಆಗಿದೆ ಅಂತ ಒಳ್ಳೆ ಅವ್ರು ಹೇಳಲಿಲ್ಲ.
ರೈತ ಕುಟುಂಬ, ತುಂಬ ಕಷ್ಟ ಮತ್ತು ಕ್ಲಿಷ್ಟಕರವಾದಂಥ ಈ ರೈತ ಕುಟುಂಬದಲ್ಲಿ, ಅವಿಭಕ್ತ ಕುಟುಂಬ ಅವ್ರಿಗೆ.
ಅವಭಕ್ತ ಕುಟುಂಬದಲ್ಲಿ ದೊಡ್ಡ ಮಕ್ಕಳು ಇವರು. ಇಡೀ ಕುಟುಂಬದ ಹೆಣ್ಣು ಅನ್ನೋದಿಲ್ಲ, ಗಂಡು ಅನ್ನೋದಿಲ್ಲ, ಮಕ್ಕಳು ಅನ್ನೋಂಗಿಲ್ಲ. ಅವರು ಕ್ರಿಸ್ತೋ ನಾಸ್ತಿ ದುರ್ಭಿಕ್ಷಂ ಅಂತೇಳಿ ಅನ್ನದಾತರಿದ್ದಂಗೆ ತುಂಬ ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ಓದಿಸಿದ್ರು. ಎಲ್ಲಿ ರೆಸಿಡೆನ್ಸಿ PUCಗೆ ಎಲ್ಲ ಸೇರಿಸಿ ಮಲೆನಾಡಲ್ಲಿ ಎಲ್ಲ ಮಾಡಿ ಅವ್ರ ಶ್ರಮವನ್ನು ಅವ್ರ ಮೇಲೆ ಹಾಕಿ ಬೆವರಲ್ಲಿ ಅವ್ರನ್ನ ಓದಿಸಿದ್ದು. ಇವತ್ತು ಆ ಸ್ಥಿತಿಗೆ ಏನು ಆ BDS ಅನ್ನೋ ಒಂದು ಡೆಂಟಲ್ ಡಾಕ್ಟರ್ ಕೋರ್ಸ್ ಸೇರಿಸೋದಕ್ಕೆ
ಆಯ್ತು ಮೇಡಮ್. ನಮಸ್ಕಾರ.
ತಲೆದು.
ಅವ್ರ ನೋವು ಜೊತೆಗೆ ನಮಗೂ ಕೂಡ ನೋವಿದೆ, ಕಣ್ಣೀರಲ್ಲಿ ನೀರು ಬರ್ತದೆ.
ಹಾಂ, ಎಲ್ಲ ಇದೆ, ನಿಮ್ಮ ಎಲ್ಲ ಬಂದಿದ್ದಾರೆ.
ಅಷ್ಟೊಂದು ಕಷ್ಟಪಟ್ಟು ಓದಿಸಿದ್ರು.
ಇದು
ಯಾವ್ದು ನೆರವು ಇಲ್ಲ, ಆ ಬೆವರೇ ಅವ್ರಿಗೆ ನೆರವು.
ಅದು ಇದು ನಮ್ಮ ಹುಡುಗಂದು ಶ್ರವಣ್ ಅಂತ.
ಇದರಲ್ಲಿ ಇವತ್ತು ನಡೆದಿರುವಂಥ ಒಂದು ದುರಂತ ಯಾರೇನಾದ್ರೂ ಅನ್ಕೋಬೋದು, ಸರ್ಕಾರದ ನಿರ್ಲಕ್ಷ್ಯತೆ, ಬೇಜವಾಬ್ದಾರಿತನ ಅಲ್ಲಿ ತೋರಿಸ್ತಾ ಇದೆ.
ಬಂದಿದ್ದಾರೆ.
ಅದು ಯಾರಿಗೆ ತೋರಿಸ್ಕೋಕ್ಕೋಸ್ಕರ ಅವ್ರನ್ನ ಅಲ್ಲಿಂದ ಅಷ್ಟೊಂದು ಅದಕ್ಕೆ ಅದು ಮಾಡಿದ್ರು ಏನೋ ಅಂತ ಗೊತ್ತು. ಅಲ್ಲಿ ಇವತ್ತು ಬಲಿಯಾಗಿರುವಂಥ ಆ ಮಕ್ಕಳು ನೋಡಿದ್ರೆ ಎಲ್ಲ 25 ವರ್ಷದಿಂದ ಕೆಳಗಡೆ ಇರುವಂಥವ್ರು, ಅಮಾಯಕರು, ಬಡ ಜನರು.
ಹ್ಞೂ.
ಅವರು ಯಾರೂ ಅವರೆಲ್ಲ ಮಧ್ಯಮ ವರ್ಗದ ಜನರು ಅಂತ ಯಾರೂ ಶ್ರೀಮಂತರಲ್ಲ ಅವರು, ಯಾರೂ ಅವರು ಇದರಲ್ಲಿ ಹೋಗಿರಲಿಲ್ಲ, ಯಾರೂ ಅನ್ನಂಗಿಲ್ಲ. ಈ ದುಃಖದ ಸಂಗತಿಯನ್ನು ನಮಗೆ ತಿಳ್ಕೊಂಡಾಗ ಯಾರಾದರೂ ಮಾನವರಿಗೆ ಯಾರಿಗಂತ ಕಂಡಿರ್ತೀವಿ, ಇದು ಯಾರು ಕಾರಣ ಅನ್ನೋದಕ್ಕೆ ಅದನ್ನು ನೀವೇ ಅರ್ಥ ಮಾಡ್ಕೋಬೇಕು. ಇದಕ್ಕಿಂತ ಎಷ್ಟು ಮಾತು ಹೇಳೋದಕ್ಕೆ ನಮ್ಮಲ್ಲಿ ಏನೂ ಇಲ್ಲ. ಇದು
ಸರ್, ಈಗ
ಮಕ್ಕಳು ನೋಡಿದ್ರೆ ಯಾರು 60 kg ಹೆಣ್ಣು ಮಗು ಯಾರೂ ಇಲ್ಲ ಮನೆಯಲ್ಲಿ ಅಂತ ಬಂದು ಆ ಬೆವರಲ್ಲಿ ಆ ಮಗುನ ಬೆಳೆಸಿ ಹೋಗಿ ವಿದ್ಯಾವಂತರು ಮಾಡಿರೋದು. ಆ ಕೆಲಸ ಹೇಳಬಾರ್ದು ನಿಮಗೆ. ಅವ್ರ ತಾತ ಸಾಯಂಕಾಲ ಹೋಗಿ ಬೆಳಗ್ಗೆ ಅವ್ರು ನೋಡಿಕೊಂಡು ಮತ್ತೆ ಇಲ್ಲಿರೋರು ಎಲ್ಲಿ ಮಂಗಳೂರು ಕಡೆ ಸೇರಿಸಿ. ಇನ್ನು ಅದಕ್ಕಿಂತ ನಾವೇನು ಹೇಳೋಣ ಹೇಳಿ?
ಇವತ್ತು ಯಾವ ರೀತಿ ಇದೆ ಸರ್ ಪರಿಸ್ಥಿತಿ ಇಲ್ಲಿ ಅಂತ?
ಈ ಪರಿಸ್ಥಿತಿಗೆ ಪದಗಳೇ ಇಲ್ಲ. ಇದು ಏನಾಗಿದೆ ಅಂತ ಇವತ್ತೆಲ್ಲ ನೋಡ್ತಾ ಇದ್ದೀವಿ. ತಂದೆ ತಾಯಿ ಕುಟುಂಬ, ಅವಭಕ್ತ ಕುಟುಂಬ ಅಂತ ಹೇಳಿದ್ರಲ್ಲ, ಇವತ್ತು ಅವಭಕ್ತ ಕುಟುಂಬನ ಕಾಣಿಸೋದಿಲ್ಲ. ಅವರೆಲ್ಲರೂ ಶ್ರಮ ಒಬ್ಬರದಲ್ಲ, ಅವಭಕ್ತ ಕುಟುಂಬ ಶ್ರಮ ಅವ್ರ ವಿದ್ಯಾಭ್ಯಾಸಕ್ಕೆ ಪ್ರೇರೇಪಣೆ.
ಹ್ಞೂ.
ಆ ಶ್ರಮನೇ ಅವ್ರ ಪ್ರೇರೇಪಣೆ ವಿದ್ಯಾಭ್ಯಾಸಕ್ಕೆ.
ಇವತ್ತು ತಂದೆ ತಾಯಿ ಯಾವ ರೀತಿ ನೋವು ಅನುಭವಿಸ್ತಾ ಇದ್ದಾರೆ ಅಲ್ಲಿ?
ಸರ್, ಅದಕ್ಕೆ ಅದನ್ನು ನಾವು ಹೇಳಬಾರ್ದು ಅಂತ ಹೇಳಿದ್ನಲ್ಲ, ಮನುಷ್ಯನ ಹೇಳಿ ಯಾವ ರೀತಿ ಅನ್ನೋದಕ್ಕೆ ಅದಕ್ಕೆ ಪದಗಳೇ ಇಲ್ಲ, ಅದನ್ನು ಇಲ್ಲ.
ಹೆಂಗೆ ಹೇಳೋಕ್ಕಾಯ್ತು? ಹ್ಞೂ.
ನಾವೇ ನಮಗೇನೋ ಬಾಯಲ್ಲಿ ಮಾತು ಬರ್ತಾ ಇದೆ, ನಾವು ಹೇಳೋಕ್ಕಾಗ್ತಾ ಇಲ್ಲ. ಹೇಳಿದ್ನಲ್ಲ ಇವತ್ತು, ಈಗ ಇಲ್ಲಿಗೆ ಯಾಕೆ ತಂದಿದ್ದು, ಹಂಗೆ ಹೋಗಿದ್ದೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ಲ.
ಹ್ಞೂ.
ಮನೆ ಹತ್ರ ತಂದಿದ್ದೇ ಬೇಕಾಗಿರಲಿಲ್ಲ, ಹಂಗೆ ಕಳಿಸ್ಬೇಕಾಗಿತ್ತು ಅಂತ ಹೇಳಿದೆ ನಾನು.
ಹ್ಞೂ.
ಸೊ ಸಂಸ್ಕಾರ ಹಂಗೆ ಮಾಡಿ ಹಂಗೆ ಕಳಿಸ್ಬೇಕಾಗಿತ್ತು. ಈ ನೋವು ಇದು ನಮ್ಮ ಅವಮಾನ ನಮ್ಮ ಕೈಗೆ ಆಗ್ತಾ ಇಲ್ಲ ತಡಿ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ. ಹೇಳಿ ಸರ್.
ಕಂಠೀರವ ಸ್ಟೇಡಿಯಂ ಹತ್ರ ಏನು ದುರಂತ ನಡೆದಿದೆ, ಈ ದುರಂತದಲ್ಲಿ ಚಿನ್ನಸ್ವಾಮಿ
ಚಿನ್ನಸ್ವಾಮಿ ಕೇಳಿ.
ಏನು ದುರಂತ ನಡೆದಿದೆ, ಈ ದುರಂತದಲ್ಲಿ ನಮ್ಮ ಗ್ರಾಮದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯನಾದಂಥ ಪದ್ಮಮ್ಮ ಮತ್ತು ಕೆ.ಆರ್. ಕೃಷ್ಣಪ್ಪನವರ ಮೊಮ್ಮಗನಾಗಿರ್ತಾನೆ. ನಮ್ಮ ಕೃಷ್ಣಪ್ಪನವರ ಕುಟುಂಬ ಸಂಪೂರ್ಣ ರೈತ ಕುಟುಂಬ. ರೈತರು ಎಷ್ಟೇ ಜನ ಇರ್ಬೋದು, ಅದು ಬೇರೆ ಕಥೆ ಆಗ್ತದೆ. ನಮ್ಮ ಇವರು ಕುಟುಂಬ ಸಂಪೂರ್ಣ ಸಂಪೂರ್ಣ ಅಂದರೆ ಅದಕ್ಕೆ ಬೇರೆ ಇದೇ ಇಲ್ಲ. ಸೊ ಅಷ್ಟು ದುಡಿಮೆಯಿಂದ ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ಅದನ್ನೇ ನಂಬಿಕೊಂಡು ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನೋ ಮಹದಾಸೆಯಿಂದ ಇದುವರೆಗೂ ಅವರೆಲ್ಲ ಕಷ್ಟ ಸುಖಗಳೆಲ್ಲ ವಿದ್ಯಾಭ್ಯಾಸ ಕೊಡಿಸಿರ್ತಾರೆ. ಈಗ ಶ್ರವಣ್ ಅಂತ ಏನು ನಮಗೆ ತೀರ್ಕೊಂಡಿದ್ದಾನೆ. ಈ ಹುಡುಗ ಅಂಬೇಡ್ಕರ್ ಕಾಲೇಜು ಬೆಂಗಳೂರಿನ ದಂತವೈದ್ಯಕೀಯದಲ್ಲಿ ಎರಡನೇ ವರ್ಷದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ. ಆತನಿಗೆ ಅದೇನು ಅಭಿಮಾನ ಇತ್ತು, ಅದನ್ನು ಹೋಗಿದ್ದಾನೆ. ಈ ದುರಂತಕ್ಕೆ ಕಾರಣರು ಯಾರು, ಇದಕ್ಕೆ ಯಾರನ್ನು ಹೊಣೆಗಾರನ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ. ಇದೇನು ಇವತ್ತು ಕ್ರಿಕೆಟ್ ದಂಧೆ, IPL ಅಂತ ಒಂದು ಏನಿದೆ, ಇದು ದೊಡ್ಡ ಮಾರ್ಗವಾಗಿದೆ. ಈಗ ಎಷ್ಟು ಜನ ಯುವಕರು, ರೈತರ ಮಕ್ಕಳು, ಬಡ ಕೂಲಿ ಕಾರ್ಮಿಕರು ಈ ದಂಧೆಯನ್ನು ಅಭ್ಯಾಸ ಮಾಡಿಕೊಂಡು ಕುಟುಂಬಗಳು ಹಾಳಾಗೋಗ್ತಾ ಇದೆ. ಇದರಿಂದ ಯಾರಿಗೆ ಅನುಕೂಲ ಆಗ್ತಾಯಿದೆ ಅಂತ ಸಮಾಜಕ್ಕಂತೂ ನಮಗೇನು ಅರ್ಥ ಆಗ್ತಾ ಇಲ್ಲ. ಸಮಾಜಕ್ಕೆ ಈ ಕ್ರಿಕೆಟ್ನಿಂದ ಕೊಡುಗೆ ಇರೋದು ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇದೇ ನಾ ಕೊಡುಗೆ ಸರ್ಕಾರ ಇದು ಏನು ಕ್ರಿಕೆಟ್ನಿಂದ ಕೊಡುಗೆ ಜನರ ಜೀವನ ಜೊತೆ ಚೆಲ್ಲಾಟ ಆಡೋದನ್ನು ಈ ಯಾವ ರೀತಿ ಈಗ ಆಯಿತು. ಇವಾಗ 11 ಜನ ಪಾಪ ತಮ್ಮ ಜೀವನ ಕಳ್ಕೊಂಡಿದ್ದಾರೆ. ನಿರ್ಜೀವವಾಗಿರೋಂಥ ಎಷ್ಟೋ ಲಕ್ಷಾಂತರ ಕುಟುಂಬಗಳು ಈ ಬೆಟ್ಟಿಂಗ್ ದಂಧೆಯಲ್ಲಿ ಹಾಳಾಗೋಗ್ತದೆ. ಆನ್ಲೈನ್ ಬೆಟ್ಟಿಂಗ್ ನಡೀತದೆ. ಇದಕ್ಕೆ ಸರ್ಕಾರ ಏನು ಯಾವ ರೀತಿ ಕ್ರಮ ತೆಗೆದುಕೊಳ್ತದೆ? ಒಂದು ಸಣ್ಣ ಕೋಳಿ ಪಂದ್ಯ ಆಡಿದ್ರೆ ರೈತರ ಮಕ್ಕಳು ಅವ್ರನ್ನ ನಿಷೇಧ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ. ಬಟ್ ಇವಾಗ ಏನು ಇವಾಗ ಇದು ಕ್ರಿಕೆಟ್ನಲ್ಲಿ ಆಟಗಾರರು ಏನಿದ್ದಾರೆ, ಇವರು ಮಲ್ಟಿನ್ಯಾಷನಲ್ ಅಂತ ದೊಡ್ಡ ದೊಡ್ಡ ಕೋಟ್ಯಾಂಧಿಪತಿಗಳು ಅವ್ರನ್ನ ಜೀವಗಳನ್ನ ಏನೋ ನಾವು ರಾಸುಗಳನ್ನ ಸಂತೆಯಲ್ಲಿ ವ್ಯಾಪಾರ ಮಾಡ್ದಂಗೆ ಬೆಟ್ಟಿಂಗ್ ಏನೋ ಹರಾಜಿನಲ್ಲಿ ಕೂಕ್ಕೊಂಡು ಬೆಟ್ಟಿಂಗ್ ಆಡಿಸ್ತಾರೆ. ಯಾವ ನ್ಯಾಯ ಇದು ಅಂತ ಇದು? ಅದಕ್ಕೆ ಕಾನೂನು ಇಲ್ವಾ? ಇದಕ್ಕೆ ಯಾರು ಹೊಣೆ? ಇದಕ್ಕೆ ಇವಾಗ ಏನು ಈ ಕುಟುಂಬಕ್ಕೆ ಯಾರು ದಿಕ್ಕ್ಯಾರು? ಇವಾಗ ಇರೋದು ಇಬ್ಬರು ಮೊಮ್ಮಕ್ಕಳು.
ಆಗಲಿ ಇದಕ್ಕಾಗಲಿ ನಮ್ಮಲ್ಲಿ ಪದಗಳಿಲ್ಲ. ಇದು ಈ ಸರ್ಕಾರ ಮತ್ತು ಏನು ಕ್ರಿಕೆಟ್ ಅಸೋಸಿಯೇಷನ್ ಇದೆ, ನೇರ ಹೊಣೆ ಇವರಿಬ್ಬರು ಆಗ್ತಾರೆ.
ಸರ್, ಇವಾಗ ಯಾವ್ಯಾವ ಥರ ಸರ್?
ಮಾಮೂಲಿ ಹುಡುಗ, ಸಣ್ಣ ಹುಡುಗ ಅಲ್ವಾ, ನಮ್ಮ ಬಾಲ ಇವರ ಪದ್ಧತಿಯಲ್ಲೇ ನಾವು ಅದನ್ನ ಅಂತ್ಯಕ್ರಿಯೆಗಳನ್ನ ಮುಗಿಸ್ಕೊಳ್ತೇವೆ. ನಾಳೆ ಮೂರನೇ ದಿನಕ್ಕೆ ಎಲ್ಲ ಕಾರ್ಯಕ್ರಮ ಮುಗಿದುಬಿಡ್ತೇವೆ. ಅವರ ವರ್ಷದ ಒಂದು ಭವಿಷ್ಯ ಬರೀ ಒಂದು ಕೆಲವು ಗಂಟೆಗಳಲ್ಲಿ ಇದಾಗ್ತಿರೋದು. ಇದಕ್ಕೆ ನಾವು ಯಾವ ರೀತಿ ಸ್ಪಂದಿಸಬೇಕು ಅನ್ನೋದು ನಮ್ಮ ಯಾರು.